ಹಲೋ, ನಮಸ್ಕಾರ ಮಾತೆರೆಗ್ಲ, welcome back to the channel. ಮೂಲನ ಲಿಟಲ್ ಕೃಷ್ಣ ಉಲ್ಲೇರ್ ತೋಜ್ವೇರ? ಎಲ್ಲ ಪಿಟ್ಟಿ ಕೃಷ್ಣ ಉಲ್ಲೇರ್ ಮೂಲು. ಓಕೆ, ಮಾತೆರೆಗ್ಲ ಕೃಷ್ಣ ಜನ್ಮಾಷ್ಟಮಿದ ಶುಭಾಶಯ. ನಾನು ಆಲ್ರೆಡಿ ವಿಶ್ ಮಲ್ತಿದ್ದೆ, ಕಮ್ಯುನಿಟಿ ಪೋಸ್ಟೆಡ್ ಪಾಡ್ದೆ, ಬೊಕ್ಕ ಜನ್ಮಾಷ್ಟಮಿಗೆ ಅಪ್ಲೋಡ್ ಆಯ್ನ ವೀಡಿಯೋ ವಿಶ್ ಮಲ್ತಿದೆ. ಇನಿ ಜನ್ಮಾಷ್ಟಮಿ ಐತೆ, ಬೊಕ್ಕ ವಿಶ್ ಮಲ್ತಿಜಿಂಡ ಸರಿ ಆಪುಜಿ. ಅಂಚ ವಿಶ್ ಮಲ್ತಿದೆ. ಇನ್ನಿತ ವೀಡಿಯೋನ್ ಶುರು ಮಲ್ತೊಂದುಲ್ಲೆ. ಆ್ಯಂಡ್ ದೇವಸ್ಥಾನಕ್ಕೆ ಪಿದರ್ದೆ, ಕದ್ರಿ ದೇವಸ್ಥಾನಗ್. ಕದ್ರಿ ದೇವಸ್ಥಾನಡ್ ದಾದ ಮಾತ ಗೌಜಿ ಉಂಡು ಅಂದ್ ನಮ್ಮ ಕುಡ್ಲದ ಕಲೆ ಗೊತ್ತುಂಡು. ಕೃಷ್ಣ ವೇಷ ಸ್ಪರ್ಧೆ ಉಂಡು, ಕಾಂಡೇಡ್ ದಿಂಚಿ ಆವೊಂದುಂಡು. ಆ್ಯಕ್ಚುಲಿ ಯಾನ್ ಮಾತ್ರ ಇತ್ತೆ ಪೋಂದುಲ್ಲೆ. ತೂಕೈತೆ ಬಯ್ಯಾನಗ ದಾದ ಮಾತ ಆವೊಂದುಂಡು, ದೇವಸ್ಥಾನಕ್ಕೆ ಪೋದು ದಾದ ಮಾತ ವೀಡಿಯೋ ಮಲ್ಪರೆ ಆಪುಂಡು ಯಾನ್ ವೀಡಿಯೋ ಮಲ್ತು ನಿಕಲೊಟ್ಟು ಶೇರ್ ಮನ್ಪೆ. ತೋಂದು ಪ್ಲೇ, ವಿಡಿಯೋನ್ ಮಿಸ್ ಮಲ್ಪೊಚಿ. ಬೊಕ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ ಪ್ಲೀಸ್. ಎನ್ನ ರಿಕ್ವೆಸ್ಟ್, ವಿಡಿಯೋನ್ ಶೇರ್ ಮಲ್ಪುಲೆ ನಿಕಲ ಫ್ಯಾಮಿಲಿ ಫ್ರೆಂಡ್ಸಿಗೆ. ಬೊಕ ಚಾನಲ್ ಸಬ್ಸ್ಕ್ರೈಬ್ ಮಲ್ತೆ ತೂಲೆ. ತನಿಷ್ ಆ್ಯಕ್ಚುಲಿ ಬುಲ್ತೊಂದುಲ್ಲೆ ಗೊತ್ತುಂಡ. ಯಾನ್ ಹೂ ಅಂಗಿ ಕೊಂಡಲ ಎಗ್ ಸೆಟ್ಟೆ ಆಪುಜಿ. ಅವು ಲೂಸ್ ಉಂಡು, ಅವು ಟೈಟ್ ಉಂಡು, ನೆಟ್ ಶೆಕೆ ಆಪುಂಡು. ಫುಲ್ ಪರ್ಫೆಕ್ಟ್ ಆಯಿನ ಡ್ರೆಸ್ ಬೋಡು ಆಯ್ಕ್. ಅಂಚ ಬುಲ್ತೊಂದುಲ್ಲೆ, ರಡ್ಡು ನೆರ್ದು ಬೈದೆ. ಆ್ಯಂಡ್ ತೋಜ್ಪಾವುಜಿ, ತೋಜ್ಪಾಣೈತೆ ನನಲ ಉದಯ ರಾಗ ಜಾಸ್ತಿ ಆಪ್. ಬಲೆ, ಎನ್ನ ಲಿಟಲ್ ಕೃಷ್ಣ ಮೋಕೆದ ಪ್ರೀತಿಡೊಂಜಿ ಅಲ್ಪ ದೀತೀನಿ. ಸೀಕ್ರೆಟ್ ಅದು ಸರಿಯಾದ ಇಲ್ಲದ ಕಲೆಗೆ ಗೊತ್ತುಜಿ ಯಾನ್ ಇಂಚ ಮಾತ ದೀತೆ ಅಂದ್. ದೀಕ ಅಂದ್ ಫೀಲ್ ಆಂಡ್. ಮನಸ್ಸು ಪನ್ನಗ ದೀಲ ಅಂದ್ ಅವೆನ್ ದೇವೆರ್ನ ಮಿತ್ತ್ ದದಾಂಡಲ ಒಂಜಿ ಮನಸ್ ಬನ್ನಗ ಈ ಕೆಲಸ ಮಲ್ಪು, ಅಂಚ ಕೈ ಮುಗ್ಗಿ ಇಂಚ ಬೇಡು, ಅಪಗ ಆ ಕೆಲಸ ನಮ್ಮ ರಪ್ಪ ಮಲ್ತು ಬಿಡೋಡು. ಅವೆನ್ ದಾಯೆ ಬೊರ್ಚೊಡು, ದಾದ ಎನ್ವೆರ ದಾದನ ಅಂಚ ಪೂರ ಎನ್ನುನ ಬದಲು ಮನಸ್ಸಿಗೆ ಬತ್ತಿನೇನು ಮಲ್ತು ಬಿಡೋಡು. ಅಂಚ ಅವು ದೀಕ ಅಂದಾಂಡ್ ಕೃಷ್ಣನ ಅಲ್ಪ ದೀತೆ. ಪೂ ಮಾತ ಪಾಡ್ದು ಲೈಟಿಂಗ್ ಮಾತ ಮಲ್ತದ ದೀತೆ. ಇಲ್ಲದ ಕಲೆಗೆ ಗೊತ್ತುಜಿ. ಸೊ ಬಲೆ, ಏನಿತ ವಿಡಿಯೋನ ಶುರು ಮಲ್ಪುಗ.
ಮಾಮ ಮಿತ್ತದುಳ್ಳಿಗೆ ಸೋಡೆ ದಿದ್ದು ಅವು ದೊಂಬುದ ಪೆಟ್ಟಿಗೆ ಇತ್ತೆ ಬೆಚ್ಚಾದು ಚಾಕ್ಲೇಟ್ ಸಮೇತ ಅವಿತ್ತೆ ಒಂದೇ ದಕ್ಕೊಡ ಕೊಡೆಡು.
ಬೊರ್ಚಿ, ಅಡ್ಡಡ್ದು ಲಕ್.
ಕೊಡೆಂಡ.
ನನ್ನ ನೋಡಿ. That's it, yes.
ಜೋಕುಲೆನ್ ಮಾತ ಕೃಷ್ಣ ವೇಷ ತೂವರೆ ಮನಸ್ಸಿಗೆ ಮಸ್ತ್ ಖುಷಿ ಆಪುಂಡು. ಯಾನಂತೂ ಮಿಸ್ ಇಜ್ಜಂದೆ ಬರ್ಪೆ ಅವೇ ಜನ್ಮಾಷ್ಟಮಿಗೆ. ದಾಯೆ ಪಂಡ ಎಂಕಂತೂ ನನಲ ಇಷ್ಟ ಈ ಪಿಟಿ ಪಿಟ್ಟಿ ಜೋಕುಲೇನು ಕೃಷ್ಣ ವೇಷ ತೂವರೆ. ಅಕುಲ್ ಬಲ್ಪುನ ಅಕಲ್ನ ಕಣ್ಣು ಆ ಕ್ಯೂಟ್ ಆಯ್ನ ಮೋನೆ ಏರೆಗ್ ಇಷ್ಟ ಇಜ್ಜಿ, ಎಂಕ್ ಮಾತ್ರ ಅಂದತ್ತು ಮಾತೆರೆಗ್ಲ ಇಷ್ಟ. ಬಟ್ ಜಾಸ್ತಿ ತೂಪುಜಿ, ಒಂಚೂರು ತೂಪೆ, ಕಂಟ್ರೋಲ್ ಮಲ್ಪರೆ ಆಪುಜಿ, ಎಂಕ್ ತೂವೊಡೆ ಆಪುಂಡು ಜೋಕುಲೇನು. ದಾಯೆ ಪಂಡ ಜಾಸ್ತಿ ತೂಂಡ ಅಕಲೆಗ್ ದೃಷ್ಟಿ ಆಪುಂಡು. ಯಾನ್ ಒರ್ತಿಯೇನ ತೂಪುನು, ಏತ್ ಜನ ತೂದುಪ್ಪೆರ್. ಆ ಒಂಜಿ ನರಮಾನಿನ ಕಣ್ಣ ದೃಷ್ಟಿ ಯಾನವೆನ್ ಸತ್ಯಲ ಬಿಲಿ ಮನ್ಫೆ. ಎಂಕುಲು ತೂದು ಬುಡ್ಪ, ಎಂಕಲ್ನ ದೃಷ್ಟಿ ತಾಗುದುಪ್ಪುಂಡು. ಆ ಸೈಡ್ ತೂಪಾತೆ, ಓ ಏತ್ ಕ್ಯೂಟ್ ಉಲ್ಲೆ ಅಂಚ ದಾದಾಂಡಲ ತೂಪಾತೆ ಜೋಕುಲೇನ್. ಬೊಕ್ಕ ಬಯ್ಯಾನಾಗ ಈ ಪಪ್ಪ ಅಮ್ಮಗ್ ಫುಲ್ ಕ್ಲಾಸ್ ಉಪ್ಪು ಜೋಕುಲೇನ ಬುಲ್ಪುಡು. ಪಂಡ ಅಕಲೆಗ್ ಬಚ್ಚುಂಡತೆ ಪನರೆ ಆಪುಜಿ. ಇಡೀ ದಿನ ಬುಲ್ತುದು ಕಿರಿಕಿರಿ ಖಂಡಿತ ಕೊರ್ದುಪ್ಪೇರು ಪಪ್ಪ ಅಮ್ಮಗ್, ದಾಲ ಮನ್ಪರೆ ಆಪುಜಿ. ಐಗೋಸ್ಕರ ಒಂಚೂರು ಚೂರು ತೂಪುನ ಅತ್ತೆ, ಜಾಸ್ತಿ ತೂವರೆ ಪೋಪುಜಿ. ಅವು ಚೂರು ತೂಂಡಲ ಜಾಸ್ತಿ ತೂಂಡಲ ದೃಷ್ಟಿ ಬೂರುಂಡೆ, ದಾಲ ಮಲ್ಪರೆ ಆಪುಜಿ. ತನಿಷಗಿರ್ ಕೃಷ್ಣ ವೇಷ ಪಾಡ್ದರ ಅನ್ಕೆಂಡ ಇಜ್ಜಿ. ದಾಯೆ ಪಂಡ ಎಲ್ಯಡ್ ಮಸ್ತ್ ಪಂಡ ಮಸ್ತ್ ಪೋಕ್ರಿ ಇತ್ತೆ. ಚೈನ್ ಅವು ಒಂದು ಕೃಷ್ಣ ವೇಷದ ಪೂರ ಕಾಸ್ಟ್ಯೂಮ್ ಪೂರ ಓಲೋಲು ಉಪ್ಪು, ಮಸ್ತ್ ಹಠ ಪೂರ ಮಲ್ತೊಂದಿತ್ತೆ. ಐಗೋಸ್ಕರ ಕೃಷ್ಣ ವೇಷಲ ಬೊರ್ಚಿ, ದಾಲ ಬೊರ್ಚಿ, ಮೆನ ಕಿರಿಕಿರಿಲ ಬೊರ್ಚಿ ಅಂತ ಪಾಡಾದಿಜಿ. ಬಟ್ ಅವು ಒಂಜಿ ಆಸೆ ಮನಸ್ಸುಡು ಅಂಚನೆ ಒರಿದುಂಡು. ದಾಲ ಮಲ್ಪರೆ ಆಪುಜಿ. ಬೇತೆ ಜೋಕುಲೆನ್ ತೂದು ಹ್ಯಾಪಿ ಅದು ಫೀಲ್ ಮಲ್ತೊನ್ವೆ. ಈ ಕದ್ರಿಡ್ ನಡಪುನ ಕೃಷ್ಣ ವೇಷ ಸ್ಪರ್ಧೆದ ಬಗ್ಗೆ ನಮ್ಮ ಊರ್ದಕಲೆಗ್ ಏರೆ ಗೊತ್ತುಪುಜಿ ಪನ್ಲೆಗೆ. ಕೃಷ್ಣನ ಬಾಲ್ಯನು ನೆನಪು ಮಲ್ಪುನ ಕಂದ ಕೃಷ್ಣ, ಬಾಲಕೃಷ್ಣ, ತುಂಟ ಕೃಷ್ಣ, ಮುದ್ದು ಕೃಷ್ಣ, ಕಿಶೋರ ಕೃಷ್ಣ, ಶ್ರೀಕೃಷ್ಣ, ಐತೊಟ್ಟಿಗೆ ಗೀತ ಕೃಷ್ಣ, ದೇವಕಿ ಕೃಷ್ಣ, ಯಶೋಧ ಕೃಷ್ಣ, ವಸುದೇವ ಕೃಷ್ಣ ಇಂಚ ಬೇತೆ ಬೇತೆ ಕೃಷ್ಣಲು ಜನ್ಮಾಷ್ಟಮಿ ದಾನಿ ನಮಕ್ ಮೂಲು ಕದ್ರಿಡ್ ತೂವರೆ ತಿಕ್ಕುವೆರು. ಒಂಜಿ ತಿಂಗೊಲ್ದ ಬಾಲೆಡ್ದು ಪತ್ತಿನ ಒವ್ವೇ ವಯೋಮಾನದ ನಿರ್ಬಂಧ ಮೂಲಿಜ್ಜಿ. ಜಿಲ್ಲೆ ರಾಜ್ಯ ಮಾತ್ರ ಅತ್ತಂದೆ ದೇಶದೆಲ್ಲೆಡೆ ಉಪ್ಪುನ ಕುಡ್ಲದಕುಲು ಈ ಸಮಯಗ್ ಬತ್ತದು ಈ ಕೃಷ್ಣ ವೇಷ ಸ್ಪರ್ಧೆಡ್ ಅಕಲ್ನ ಜೋಕುಲೆನ್ ತೊಡಗಿಸಾವೆರ್. ಕೆಲವೆರ್ ಸ್ಪರ್ಧೆದ ರೂಪಡ್ ಭಾಗವಹಿಸಾಯೆರ್ಡ ನನ ಕೆಲವೆರ್ ಜೋಕುಲ್ ಪೆದ್ದಿನ ಪರಕೆದ ರೂಪಡ್ ಮುಲ್ಪ ಜೋಕುಲೆಗ್ ಕೃಷ್ಣ ವೇಷ ಪಾಡಾವೆರ್. ಜೋಕುಲ್ ಆವಂದಿನಕುಲು ಮುಲ್ಪ ಜೋಕುಲಾಂಡ ಕೃಷ್ಣ ವೇಷ ಪಾಡಾವ ಅಂದ್ ಪರಕೆ ಪಂದ್ ವೇಷ ಪಾಡಾವೆರ್. ಉಂದು ನಿಕಲೆಗ್ ಮಾತೆರೆಗ್ಲ ಗೊತ್ತುಪ್ಪುನಂಚಿನ ವಿಷಯ. ಬೊಕ್ಕ ಈ ಪಪ್ಪ ಅಮ್ಮ ಏತ್ ಬಂಗಡಿ ಜೋಕುಲೆಗ್ ಕೃಷ್ಣ ವೇಷ ಪಾಡೋದುಪ್ಪೆರ್. ಬಟ್ ಅಕುಲು ಸ್ಟೇಜಿಗ್ ಬತ್ತದ್ ಪಂಡು ಕೊರ್ನ ದಾಲ ಮಲ್ತುದ್ಲ ಉಪ್ಪುಜೆರ್. ಬೊಕ್ಕ ಸ್ಟೇಜಿಡ್ ದಾಲ ಇಜ್ಜಿ, ಅಕುಲು ಉಂತರೆಲ ರೆಡಿ ಇಜ್ಜೆರ್. ಅಕಲೆಗ್ ಪೊಪ್ಪ ಅಮ್ಮನ ಕೈತಲ್ ಒರ ಪೋಡು, ಜಸ್ಟ್ ಒಂಜಿ 5-10 ಸೆಕೆಂಡ್ಸ್ ಉಂತುವೆರ್ ಆತೆ. ಐಗೋಸ್ಕರ ಈತ್ ಬಂಗ ಬರೋಡು. ಯಾನ್ ಏಪಲ ಇಂಚ ಎನ್ನುವೆ, ನಮಕೊಂಜಿ ಏತ್ ಪರ್ಬ ಉಂಡತ್ತ ಸೆಲೆಬ್ರೇಟ್ ಮಲ್ಪರೆ, ನಮ ಮಸ್ತ್ ಲಕ್ಕಿ ಅಂದ್. ಬಟ್ ಪರ್ಬಗೋಸ್ಕರ ಕಾಪುನ ಮನಸ್ಸು, ಅವೆನ್ ಸೆಲೆಬ್ರೇಟ್ ಮಲ್ಪುನ ಮನಸ್ಸು ಉಪ್ಪೊಡ ಅತ್ತೆ. ಇನೀತೆ ಕೃಷ್ಣ ಜನ್ಮಾಷ್ಟಮಿ ಅತ್ತೆ, ನೆಕ್ಸ್ಟ್ ಡೇ ಉಪ್ಪುನು ಮೊಸರು ಕುಡಿಕೆ. ಐಗೋಸ್ಕರಲ ಯಾನ್ ಮಸ್ತ್ ಕಾತೊಂದುಲ್ಲೆ. ಬೊಕ ಅವು ವೀಡಿಯೋ ನಿಕಲ್ನೊಟ್ಟು ಶೇರ್ ಮಲ್ಪರೆಲ ಕಾತೊಂದುಲ್ಲೆ. ಬೊಕ ಯಾನ್ ಪ್ರತಿ ವರ್ಷಲ ಕದ್ರಿಡ್ ಆಪುನ ಮೊಸರು ಕುಡಿಕೆನ್ ತೂತೆ. ಬಟ್ ಮೊಸರು ಕುಡಿಕೆ ಅತ್ತಾವರ ಬೊಕ ಊರ್ವಡ್ಲ ಆಪುಂಡ್ಗೆತೆ ಅಲ್ಪದ ಯಾನ್ ಏಪಲ ತೂತುಜಿ. ತೂಕ ಇನ್ ಫ್ಯೂಚರ್ ಏಪಾಂಡಲ ಅಡೆ ಪೋಪುನ ಚಾನ್ಸ್ ತಿಕ್ಕುಂಡ ಪೋದು ತೂಪೆ. ಆ ವೀಡಿಯೋಲ ಯಾನ್ ನಿಕಲ್ನೊಟ್ಟು ಶೇರ್ ಮಲ್ಪೆ ಪೋಂಡ.
ವನಜಲೋಚನ ಪಿಡಿದು ಮೋಗದೆ ಅನುನಯದಿ ರಮಿಸಿದನು ಬೇಗದ ಘನತೆಯಿಲ್ದ ರಾಗ ವೃಂದಾವನದೊಳು ನಂದ ಕುಮಾರನು ರಾಧೆಯ ಕಾಣಲು ಬಂದಿಗನು. ವೃಂದಾವನದೊಳು ನಂದ ಕುಮಾರನು ರಾಧೆಯ ಕಾಣಲು ಬಂದಿಗನು, ರಾಧೆಯ ಕಾಣಲು ಬಂದಿಗನು. ಆ ಚಂದಿರಮುಖಿ ಬಾ ಹೃದಯದ ಪಂಜರದ ಚಂದಿರಮುಖಿ ಬಾ ಹೃದಯದ ಪಂಜರದ ಪಾಪಾರೆ ನೊಂದವನು ತಂದಿನ ಮುಖಿ ಹೃದಯದ ಪಂಜರ ನರಗಿಣಿ ಪಾಪ.
ಚಿನ್ಮಯ CS ಮತ್ತು ನಯನ ಜಿ ಸಿದ್ಧರಾಗಬೇಕು. ರಾಧಾ ಮಾಧವ ಆಗ್ತಿರುವಾಗಲೇ
ಕಾಸಿದ ಹಾಲು ಬೇಡ, ಸಕ್ಕರೆ ಮಿಠಾಯಿ ಬೇಡ, ಕಾಸಿದ ಹಾಲು ಬೇಡ, ಸಕ್ಕರೆ ಮಿಠಾಯಿ ಬೇಡ, ಉಲ್ಲಾಸದಿ
ನಂಬರ್ 19 ನಿಶಾ ಮತ್ತು ವರ್ಷ, ನಂಬರ್ 20 ಹನ್ಸಿಕಾ ಮತ್ತು ಯತರ್ಷ್. ಈಗ ನಂಬರ್ 20 ನಂಬರದವರೆಗಿನ ಯಾರಾದರೂ ಸ್ಪರ್ಧಿಗಳು ಇಲ್ಲಿ ಇದ್ದರೆ ನಿಮ್ಮ ಇರುವಿಕೆಯನ್ನು ಬಂದು ಇಲ್ಲಿ ದೃಢಪಡಿಸಿಕೊಳ್ಬೇಕು.
ಮಂಗನ ದೆತ್ತೊಂದು ಬಾಲೆ. Let's see the reaction. ಉಂದೆಕ್ ಕೇರ್ ಹೆಜ್ಜಿಯ ಯಬ್ಬಾ. ನಿನ್ನ ಫ್ರೆಂಡ್ ಬೈತ್, ನಿನ್ನ ಫ್ರೆಂಡ್ ಬೈತ, ನಿಕ್ ದಾನೆ ಕೇರ್ ಇಜ್ಜಂದ. ಮ್ಯಾವ್ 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 ಮ್ಯಾವ್. ಎನ್ನ ಕೃಷ್ಣ ಜನ್ಮಾಷ್ಟಮಿ ಇಂಚ ಇತ್ತುಂಡು. ಬೊಕ್ಕ ನಿಕುಲ್ ಮಿನಿ ಬತ್ತಿತರ ಪಲ್ಲೆ ಕದ್ರಿ ದೇವಸ್ಥಾನಗ್. ಅಂಚನೆ ಯಾನ್ಲ ತನಿಷ್ಲ ಒಂಜಿ 7:30, 7:45 ಮುಟ ಮೂಲೆ ಕುಲ್ದು ಕೆಲವೊಂಜಿ ಪರ್ಫಾರ್ಮೆನ್ಸ್ ತೂಯ. ಐಟ್ ಬೆಸ್ಟ್ ಅಂಡ್ ಫೀಲ್ ಆಯ್ನ ರಡ್ಡು ಪರ್ಫಾರ್ಮೆನ್ಸ್ ಎನ್ನ ವೀಡಿಯೋಡು ಶೇರ್ ಮಲ್ತದೆ. ಬೇತೆಲ ಕೆಲವೊಂಜಿ ರಡ್ಡು ಫೀಲ್ ಆಂಡ್, ಬಟ್ ಐಟ್ ಸಾಂಗ್ಸ್ ಇತ್ತುಂಡು, ಐಗೋಸ್ಕರ ಶೇರ್ ಮಲ್ತೊಂದಿಜ್ಜಿ, ದಾಯಪಂಡ ಕಾಪಿರೈಟ್ ಕ್ಲೇಮ್ ಆಪುಂಡು. ಸೊ ಇನಿತ ವೀಡಿಯೋ ಐತೆ. Thank you so much for watching. ತಿಕ್ಕುವೆ next ಮೊಸರು ಕುಡ್ಕೆದ ವೀಡಿಯೋಡು.